ಹಾಳಾದವಳು ಸಕ್ಕರೆ ಜಾಸ್ತಿ ಹಾಕಿಟ್ಟಿದ್ದಾಳೆ. ಅವರಪ್ಪ ಸಕ್ಕರೆ ತಂದು ಕೊಟ್ಟಂಗೆ ಹಿಂಗೆ ಸಕ್ಕರೆ ಹಾಕಿ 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 ಖಾಲಿ ಮಾಡ್ಬಿಡೋದು. ಇದೆಂಥ ಟೀ ಅಂತ ಮಾಡಿದಳು. ಅದ್ರಲ್ಲಿ ಬೇರೆ ನಮ್ಮ ಅಕ್ಕ ಹೋಗಿ ಅಲ್ಲಿ ಕೂತಿದೆ, ಅವಳು ಬಂದಂಗೆ ಏನೋ ಹೇಳಿಕೊಟ್ಟಿದ್ದಾಳು. ಆದರೂ ನಮ್ಮ ಅಕ್ಕ ತುಂಬ ಬದಲಾಗಿದ್ದಾರಪ್ಪ, ಮೊದಲಿನಂಗೆ ಇಲ್ಲಕ್ಕೆ ಇಲ್ಲ. ಹೆಂಗಿದ್ರು ನಮ್ಮ ಅಕ್ಕ ಸೊಸೆ ಸರಿಯಾಗಿ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾಳೆ, ಅದಕ್ಕೆ ಹಿಂಗೆ ಆಡ್ತಾ ಇದ್ದಾಳೆ. ಇಲ್ಲಾಂದ್ರೆ ಹಿಂಗೆ ಆಡ್ತಿದ್ಲಾ? ಈಗ ನನ್ನ ಸೊಸೆಗೆ ಒಂದೆರಡು ಕೊಟ್ಟಿರೋಳು, ಅತ್ತೆಗೆ ಬೈ ತೋರಿಸ್ತೀಯ ಅಂತ ಹೇಳ್ಬಿಟ್ಟು. ಸೊಸೆ ಸರಿಯಾಗಿ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾಳಲ್ಲ, ಹೇಳ್ತಾ ಇದ್ದೀನಲ್ಲ ನಿಜ, ಅದು ಹಂಗೆ ಆಗಿರೋದು. ಅದು ಬೇರೆ ನಾನು ಕರೆದೊಳ್ತಾರೆ, ಯಾಕೆ ಕರೆಸ್ಕೊಂಡೆ, ಬೆಳಗಿನ ಬೇಗ ಎದ್ದೇಳಕ್ಕಾಗಿಲ್ವಾ? ನನ್ನ ಕಷ್ಟ ನನಗೆ ರಾತ್ರಿ ಇಡೀ ನಿದ್ದೆ ಇಲ್ಲ. ಆ ಸಾವು ಏನೇನೋ ಯೋಚನೆ ಬರ್ತದೆ, ಏನೇನೋ ಹಾಳಾದ ಕನ್ಸುಗಳು ಬೀಳುತ್ತೆ, ನಿದ್ದೆನೇ ಬರೋದಿಲ್ಲ. ಬೆಳಗ್ಗೆ ಆದರೆ ಚೆನ್ನಾಗಿ ನಿದ್ದೆ ಬರುತ್ತೆ ನೋಡು. ಇವಾಗಲೂ ನಿದ್ದೆ ಬಿಟ್ಟಿಲ್ಲ. ವಾಯ್ಸ್ ಕೇಳ್ತು ಅಂತ ಬಂದು ಮಾತಾಡ್ಸೋಕೆ ಹೋದ್ರೆ ನನಗೇನೆ ಇದು ಮಾಡ್ತಾಳಲ್ಲ. ಏನಪ್ಪ ಏನಾದರೂ ಮಾಡ್ಕೊಳ್ಳಿ, ನನ್ನ ಟೆನ್ಷನ್ ನನಗೆ. ನನ್ನ ಮಗಳೇ ನನಗೆ ಮೋಸ ಮಾಡಿ ಎತ್ಕೊಂಡು ಹೋದ್ಲು ಚಿನ್ನಲ್ಲ. ಇಷ್ಟೊತ್ತಿಗೆ ನಾನು ಅಂತ ಕರಗಿಸ್ಕೊಬಂದು ಒಂದು ಚೈನ್ ಮಾಡಿಸ್ಕೊತಾ ಇದ್ದೆ, ಇವತ್ತು ಹೋಗೋಣ ಅಂತಿದ್ದೆ. ಥೂ, ನನ್ನ ಮಗಳು ಇದ್ದಾಳಲ್ಲ, ನನ್ನ ಮಗಳು ಫೋನ್ ಮಾಡಿದ್ರು ಫೋನೇ ಎತ್ತುತ್ತಿಲ್ಲ. ನೆನ್ನೆಯಿಂದ ಮಾಡ್ತಾ ಇದ್ದೀನಿ, ಫೋನೇ ಎತ್ತುತ್ತಿಲ್ಲ, ಒಂದು ರಿಂಗಿಗೆ ಕಟ್ಟಾಗುತ್ತೆ. ಅದೆಂಥದ್ದು ಬ್ಲಾಕ್ ಅಂತಾರಲ್ಲ, ಅದು ಮಾಡಿರಬೇಕು. ಇವಳು ಏನಕ್ಕೆ ಹಿಂಗೆ ಆಡಿದ್ಲು? ಯಾರು ಹೇಳ್ಕೊಟ್ರು ಇವಳಿಗೆ ಈ ಥರ ಚಿನ್ನ ಎತ್ಕೊಂಡು ಹೋಗು ಅಂತ? ಓ, ಅವ್ರ ಗಂಡನೇ 20 ಸಲ ಫೋನ್ ಮಾಡ್ತಾನಲ್ಲ, ಅವನೇ ಹಿಂಗೆ ಹೇಳ್ಕೊಟ್ಟಿರ್ಬೇಕು. ಅಷ್ಟು ಈ ಪೀಡೆನ ಹೊರಗೆ ಹಾಕಿದ್ರೆ ಎಲ್ಲನೂ ಸರಿಯಾಗುತ್ತೆ. ಏನು ಮಾಡೋದು ಅಂತಲೇ ಅರ್ಥ ಆಯ್ತಲ್ಲ. ಈ ಪೀಡೆ ಮನೆ ಬಿಟ್ಟು ಆಚೆನೂ ಹೋಗ್ತಿಲ್ಲ, ಏನು ಮಾಡಿದ್ರು ನೀವು ಸಾಯ್ತಾ ಇಲ್ಲ, ಅದೋ ನನಗೆ ಕಾಟ.
ಏನ್ ಜಯಮ್ಮ, ಕಾಪಿ ಕುಡ್ಕೊಂಡು ತುಂಬಾ ಮಾತಾಡ್ತಾ ಇದೀಯಾ?
ಬಾಕ ಕುತ್ಕೋ. ಏನು ಹೇಳ್ಕೊಟ್ಲು ನನ್ನ ಸೊಸೆ? ತುಂಬ ನಂಬಕ್ಕೆ ಹೋಗ್ಬೇಡ ನೀನು ಅವಳನ್ನ. ಮಳ್ಳಿ ಮಳ್ಳಿ ಮಂಚಕ್ಕೆಷ್ಟು ಕಾಲು ಅಂತ ಮೂರು ಮತ್ತೊಂದು ಅಂತಲ್ಲ, ಹಾಗೆ ಅವಳು. ನೀನು ನಂಬಕ್ಕೆ ಹೋಗ್ಬೇಡ, ನಿಂಗೆ ಗೊತ್ತಿಲ್ವಾ? ನಿಂಗೆಲ್ಲ ಹೇಳ್ಕೊಡ್ಬೇಕಾ?
ಇಲ್ಲಲ್ಲ, ನನಗೇನು ಗೊತ್ತಿಲ್ಲಲ್ಲ.
ಏನದ ಕೈಯಲ್ಲಿ ಕಡ್ಡಿ?
ಕಡ್ಡಿನ ಏನಕ್ಕಂತ ಗೊತ್ತಾಗುತ್ತೆ ಇವಾಗ.
ನಿನಗೆ ಕೈಯಲ್ಲಿ ಏನಾದರೂ ಇಟ್ಕೊಂಡಿರೋದೇ ಒಂದು ಕೆಲಸ ಅಲ್ವಾ? ಕುತ್ಕೋ. ಸುಮ್ಮನಂತೂ ಕೂರಕ್ಕಾಗಲ್ಲ ನಿನಗೆ, ಏನಾದರೂ ಒಂದು ಮಾಡ್ತಾ ಇರಬೇಕು.
ಹ್ಞೂ, ಮಾಡ್ತಾನೆ ಇರಬೇಕು, ಇಲ್ಲಾಂದ್ರೆ ನನ್ನ ಕೈ ಸುಮ್ಮನೆ ಇರೋದಿಲ್ಲ. ಏನಾದ್ರೂ ಒಂದು ಮಾಡ್ತಾನೆ ಇದ್ರೆ ಅವಾಗ ನನ್ನ ಕೈ ಮನಸ್ಸು ಎಲ್ಲ ಸಮಾಧಾನ ಆಗುತ್ತೆ. ಕಾಪಿ ಕುಡಿ, ಕಾಪಿ ಕುಡ್ದಾಯ್ತಾ?
ಕಾಪಿನ ಇದು ಸಕ್ಕರೆ ತುಂಬಿಟ್ಟಿದ್ದಾಳೆ, ಇದನ್ನ ಹೆಂಗ್ ಕುಡಿಯೋದು ಹೇಳು, ನೀನೇ ಹೇಳು. ನೀನೇ ಕುಡ್ದು ನೋಡಿಲ್ವಾ? ಸಕ್ಕರೆ ತುಂಬಿಟ್ಟಿದ್ದಾಳೆ. ಅಯ್ಯಪ್ಪ, ಇದು ಕುಡಿಯೋಕಾಯ್ತಾ ಉಂಟಾ?
ಅಯ್ಯೋ, ಸಕ್ಕರೆ ಕಮ್ಮಿ ಹಾಕ್ಬೇಕಿತ್ತ ನಿನಗೆ?
ಹ್ಞೂ, ಅವಳಿಗೇನು ಗೊತ್ತಿಲ್ಲ ಅಂತ. ಅಯ್ಯಯ್ಯ, ಯಾಕಕ್ಕ ಯಾಕೆ ನನ್ಗೆ ಹೊಡಿತಾ ಇದ್ಯಾ?
ಹೊಡೆಯೋದಲ್ಲ ನಿನಗೆ, ಮಾಡ್ತೀನಿ ಇರು ಬಂದೆ.
ಅಯ್ಯಯ್ಯೋ, ಯಾಕಕ್ಕ ಹೊಡಿತಾ ಇದ್ಯಾ ನನ್ಗಂಗೆ ದೆವ್ವ ಹಿಡ್ಕೊಂಡಂಗೆ? ಏನಾಯ್ತು ನಿಂಗೆ?
ಏನಾಯ್ತಾ ಹೇಳ್ತೀನಿ ಇರು, ನಿನ್ನ ನಾಲ್ಕು ಬಿದ್ದು. ಬಿಡೆ ಕೋಲು, ಬಿಡೆ ಕೋಲು.
ನಾನು ಬಿಡಲ್ಲ, ನೀನು ಹೊಡಿತೀಯ?
ಬಿಟ್ಟಿಲ್ಲ ಅಂದ್ರೆ ಹೊಡಿತೀನಿ ಈಗ. ಬಿಡು ಕೋಲು.
ಯಾಕೆ ಹೊಡಿತಾ ಇದೀಯ ನೀನು? ನಾನು ಕೋಲ್ ಬಿಡಲ್ಲ, ಬಿಡಕ್ಕ. ನಿನ್ಗೇನು ಹುಚ್ಚಿಗೆ ಚಿಡ್ತಿದ್ಯಾ? ನನ್ಗೆ ಯಾಕೆ ಹೊಡಿತಾ ಇದೀಯಾ?
ಹಿಡ್ಕೊ, ನೀನೇ ಕೋಲ್ ಹಿಡ್ಕೊ, ಮಾಡ್ತೀನಿ ನಿನ್ನ.
ಅವಯ್ಯ ಅಕ್ಕ, ನಿನ್ಗೇನೋ ದೆವ್ವ ಮಾಡ್ಕೊಂಡಿದ್ಯಾ?
ಎಲ್ಲೋದ್ಲು ಬಿಡಡಿ.
ಹೆಂಗ್ ಹೊಡಿತಾ ಇದೀಯಾ, ಹೆಂಗ್ ಹೊಡಿತಿದ್ಯಾ, ಯಾಕೆ ಹೊಡಿತಿದ್ಯಾ? ಬೆಳಗ್ಗೆ ಬೆಳಗ್ಗೆ ನೀನ್ ದೆವ್ವ ಹಿಡ್ದಿದ್ಯಾ ನಿಂಗೆ?
ಅಲ್ಲೋಗ್ಬಿಟ್ಟ ಬಿಟ್ಬಿಡ್ತೀನ ನಿನ್ನ? ಬಿಟ್ಬಿಡ್ತೀನ ಇರು. ನೀನ್ ಎತ್ತಿ ಹಿಂಗೆ.
ಅವ್ವ ಬಿಡಕ್ಕ, ನನ್ನ ಬಿಡು. ಯಾವ ಬಿಡಕ್ಕ, ಕೆಳಗಡೆ ಹಿಂಗೆ ಎತ್ತಿದ್ಯಲ್ಲ ನೀನು, ನಿನ್ ಮೈಯಲ್ಲಿ ಏನೋ ದೆವ್ವ ಸೇರ್ಕೊಂಡಿದ್ಯಾ, ಹಿಂಗೆ ಎತ್ತಿದ್ಯಲ್ಲ, ವಯಸ್ಸಾದ ಮುದುಕಿ ನೀನು.
ಹಿಂಗೆ ತಿರುಗಿಸಿ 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 ಹಾಕ್ತೀನಿ ಇರು ನಿನ್ನ. ಏ
ಅವ್ವ ಅವ್ವ, ನನ್ ಸ್ವಂತ ಮೋನೆ.
ಅಲ್ಲ, ಇಷ್ಟು ಲೇಟಾಗಿ ಎದ್ಬಿಟ್ಟು ನೀನು ನಾಟಕ ಅವಳಿಗೆ ಹೇಳ್ತೀಯಲ್ಲ ಸೌದೆವರು, ಅದು ಮಾಡಿ ಇದು ಮಾಡಂತ. ನಿನ್ಗೇನ್ ಮಾಡಕ್ಕೆ ಆಗಲ್ವಾ? ಇವಾಗೆಲ್ಲ ಸೌದೆನೂ ನೀನೇ ತಂದು ಹಾಕ್ಬೇಕು. ನೀನೇನಾದ್ರೂ ತಂದು ಹಾಕಿಲ್ಲ ಅಂದ್ರೆ ನಿನ್ ಕಾಲು ಕಾಲು.
ಅಮ್ಮ, ನನ್ನ ಕಾಲು, ಆ ಕಾಲು ಬಿಡೆ ಅಕ್ಕ, ಅಕ್ಕ ಬಿಡೆ ಅಕ್ಕ.
ನೀನೇನಾದ್ರೂ ಅವಳಿಗೆ ಕೆಲಸ ಹೇಳಿಸಿಕ್ಕು, ನಿನ್ ಕಾಲು ಕಾಲು ಮುರಿದು ಬಿಡ್ತೀನಿ. ಹಂಗೆ ನಾನು ಬಂದಾಗಿಂದ ನೋಡ್ತಾನೆ ಇದೀನಿ, ಅದು ಇದು ಇದು ಅದು ಅದು ಅನ್ಕೊಂಡೇ ಇದೀಯ ನೀನು. ಏನಾದ್ರೂ ಒಂದ್ ಮಾಡ್ತೀಯಾ, ಏನಾದ್ರೂ ಒಂದ್ ಮಾಡ್ತೀಯಾ.
ಅಯ್ಯೋ, ನನ್ನೇನೋ ಮಾಡ್ತಾಳೆ ಇವಳು. ಅಯ್ಯೋ ಬಿಡಕ್ಕ, ಏ ನನ್ ಸೊಸೆ ಶಾಂತಿ, ಶಾಂತಿ ಬಿಡ ಕೇಳೆ. ಏನ್ ನಿಂತ್ಕೊಂಡು ನೋಡ್ತಾ ಇದೀಯಾ? ಬಿಡ ಕೇಳನು.
ಇನ್ನು ಹಿಂಗೆ ದರ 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 ಅಂತ ಹೇಳ್ಕೊಂಡು ಹೋಗ್ತೀನಿ ನೀನು.
ಅಯ್ಯಮ್ಮ ಅಯ್ಯಮ್ಮ, ಹೆಂಗ್ ಹೆಂಗ ಹೊಡಿತಾ ಇದ್ದಾಳಲ್ಲ ಇವಳಿಗೆ. ಏನ್ ಬಂತು ರೋಗ ಹಿಂಗೆ? ಅಮ್ಮ.
ಏನು ಕುಡಿತಾ ಇದ್ದೀರಾ ಗೌರಮ್ಮ? ಏನು ಕುಡಿತಾ ಇದೀಯಾ ನನ್ನ ಹೆಂಡತಿಗೆ?
ಬೇವಸಿಗೆ ನಗಾಡ್ತಾ ಕೇಳ್ತಾವನೆ, ಏನು ಕುಡಿತಾ ಇದ್ದಾನೆ ನೆಟ್ಟ ಕೇಳೋ. ಏನಕ್ಕೆ, ಏನಾಗಿದೆ ಅವಳಿಗೆ?
ಏನಾಗಿದ್ಯಾ? ಮುಚ್ಚ ಬಾಯಿ ನೀನ.
ಅಯ್ಯೋ, ಇವಳಿಗೆ ಏನಾಗಿದೆಯೋ ಹಿಂಗೆ ಎತ್ತಿ ಎತ್ತಿ ಬಿಸಾಡ್ತಾ ಇದ್ದಾಳಲ್ಲ. ಬಿಸಾಡ್ಬೇಡ ಕಣೆ, ಸೊಂಟ ಮುರಿದೋಗಿದೆ ಮೊದ್ಲೇ. ಏ ಬಿಡೆ ಗೌರಕ್ಕ, ನಿನ್ ಕಾಲ್ ಬಿಡ್ತೀನಿ ನನ್ನ ಅಕ್ಕ, ನನ್ನ ಮುದ್ದು ಅಕ್ಕಲ್ಲ, ಬಿಡಕ್ಕ. ಅಯ್ಯೋ, ಏನಾಗಿದೆ ಗೌರಕ್ಕ ನಿಂಗೆ?
ಬಿಡ್ತೀನ ನಿನ್ನ? ಬಿಡ್ತೀನ? ಇರು ನಿನ್ನ. ಏ
ಅಮ್ಮ, ಅಯ್ಯೋ, ನಗದ ನಿಂತಿದಾರಲ್ಲ ಇವ್ರು, ಕೇಳಿ ಹಿಡ್ಕೊಳ ನನ್ ಗಂಡ. ಅಯ್ಯೋ ನನ್ ಮನೆ ಪಿಂಡ, ಯಾಕೆ ಹಿಡ್ಕೊಳ ಅವಳನ್ನ?
ಇನ್ನೂ ನಿನಗೆ ಬುದ್ಧಿ ಬಂದಿಲ್ಲ ಅಂದ್ರೆ ಇನ್ನೂ ಕೊಡ್ಬೇಕು ಗೌರಮ್ಮ. ಇನ್ನೂ ನಾಲ್ಕು ಕೊಡು ಅವಳಿಗೆ, ಇನ್ನೂ ನಾಲ್ಕು ಕೊಡು.
ಅಯ್ಯೋ ಬೇವಸಿ ನನ್ನ ಮಗನೇ, ಇನ್ನೂ ಹೇಳ್ಕೊಡ್ತಾ ಇದೆಯಲ್ಲ, ಹಿಡ್ಕೊಳ್ಳೋ. ಅಯ್ಯೋ ದೇವ.
ನಿನ್ನ ಬಾಯ್ ಮುಚ್ಚ ನೀನು.
ಅಯ್ಯೋ ನನ್ ಪುಲ್ಪುತ್ರ ಮಗನೇ, ಬಾರೋ, ನೀನಾದ್ರೂ ಬಾರೋ. ಅಯ್ಯೋ ಬಿಡ್ಸ್ಬಾರೋ ಇವ್ರ ಕೈಯಿಂದ.
ಏನಾಯ್ತು ಏನಾಯ್ತು?
ಏನಾಯ್ತು ಏನಾಯ್ತು ಅಂತ ಬರ್ತದೆಯಲ್ಲ, ಎತ್ತು ಬಾರೋ ನೀ ಗೌರವ ಮನೆ ಇಟ್ಕೊಳ್ಳೋ. ಅಯ್ಯೋ.
ದೊಡ್ಡಮ್ಮ ದೊಡ್ಡಮ್ಮ, ನೀವ್ ಯಾವಾಗ ಬಂದ್ರಿ?
ನಾನ್ ಬಂದು 70-80 ವರ್ಷ ಆಯ್ತು, ನಿನ್ಗೆ ಯಾಕೀಗ? ನಿಮ್ಮ ಅಮ್ಮನ ಏನಾದ್ರು ಸಪೋರ್ಟ್ ಮಾಡ್ಕೊ ಬಂದ್ರೆ ನಿನ್ ಕಾಲು ಮುರಿದ್ಬಿಡ್ತೀನಿ. ಮುಚ್ಕೊಂಡು ಅಲ್ಲೇ ನಿಂತ್ಕೋ.
ದೊಡ್ಡಮ್ಮ, ಅಮ್ಮಗೆ ಕುಡಿತಾ ಇದ್ದೀರಾ?
ಹೊಡೆಯದ ಇರೋಳ್ನ. ಒಂದ್ಸಲ ಆಡ್ತೀಯಾ? ಅವಳಿಗೆ ಹಿಂಸೆ ಕೊಡ್ತೀಯ ಇರ್ತೀಯ, ಯಾವಾಗ್ಲೂ ಗೊಣಗ್ತಾನೆ ಇರ್ತೀಯ, ಅದು ಮಾಡಿ ಇದು ಮಾಡು ಅಂತ ಹೇಳ್ತೀಯಾ? ಇನ್ನೊಂದ್ಸಲ ಹೇಳಿ ಸಿಕ್ಕು, ನಾನು ಇಲ್ಲೇ ಇರ್ತೀನಿ. ಅದೇನಾಗುತ್ತೋ ನೋಡ್ತೀನಿ, ಮುಂದೆ ಮಾಡ್ತೀನಿ ನಿನಗೆ. ಏನ್ ಬೋಳ್ತಿದ್ದೆ ಬೋಳು.
ಅಯ್ಯೋ ಬಿಡಕ್ಕ, ನಿನ್ ಕಾಲು ಹಿಡ್ಕೋತೀನಿ ಬಿಡಕ್ಕ. ಇನ್ನೇನ್ ಸ್ವಲ್ಪ ಆದ್ರೆ ಸತ್ತೋಗ್ಬಿಡ್ತೀನಿ ಏನೋ ಬಿಡಕ್ಕ. ಆ ಶಾಂತಿಗೆ ಏನು ಅನ್ನೋದಿಲ್ಲ, ಇನ್ ಯಾರಿಗೂ ಏನು ಅನ್ನೋದಿಲ್ಲ. ಬಿಟ್ಬಿಡಕ್ಕ, ಬಿಟ್ಬಿಡಕ್ಕ. ನನ್ನ ಈಗ ಏನು ಹೇಳ್ತೀಯ ಅದನ್ನೆಲ್ಲ ಮಾಡ್ತೀನಕ್ಕ ನಾನು. ಇನ್ ಮುಂದೆ ಎಲ್ಲ ಕೆಲಸ ನಾನೇ ಮಾಡ್ತೀನಿ. ಈಗ ಬಿಡಕ್ಕ, ನನ್ನ ಅಮ್ಮಯ್ಯ ಬಿಡಕ್ಕ.
ಹಂಗ್ ಬಾ ದಾರಿಗೆ, ಇಲ್ಲಾಂದ್ರೆ ನೀನ್ ಕತ್ತರಿಸಿ ಸಾಯಿಸ್ಬಿಡ್ತೀನಿ ಅಷ್ಟೇ. ಏನು ಬಿಡಾಡಿತಾರ ಊರೂರು ಸುತ್ಕೊಂಡ್ ಬರಕಾಗುತ್ತೆ? ಮನೇಲಿ ಕುಯ್ರೋದೆ ಗಂಡನಿಗೆ ಮರ್ಯಾದೆ ಇಲ್ಲ, ಮಕ್ಕಳನ್ನ ಚೆನ್ನಾಗಿ ಬುದ್ಧಿ ಕಲ್ಸಿಲ್ಲ. ಇವ್ರ ಸೊಸೆನ ಅಂದ್ರೆ ಚೆನ್ನಾಗಿ ನೋಡ್ಕೊಳಲ್ಲ, ಏನಾಗಲ್ಲ ನಿನ್ಗೆ. ನಾನು ಇರೋ ಗಂಟ ನೀನ್ ಏನಾದ್ರೂ ಅವಳಿಗೆ ಮಾತಾಡಿ ಸಿಕ್ಕೋ, ನೀನ್ ತಿಥಿ ಮಾಡ್ತೀನಿ.
ಅಯ್ಯೋ, ಇವಳನ್ನ ಯಾಕೆ ಕರ್ಕೊಂಡು ನಮ್ಮ ಮನೆಗೆ ನಾನೇ ಕರ್ಸ್ಕೊಂಡು ನಾನೇ ಓಡಿಸ್ಕೊಂಡಂಗಾಯ್ತಲ್ಲಪ್ಪ.
ಏನದು ಏನದು ಪಿಸಿ ಪಿಸಿ?
ಅಯ್ಯೋ ಬಿಡಕ್ಕ, ದಮ್ಮಯ್ಯ ಬಿಡಕ್ಕ ನನ್ನ. ಅಯ್ಯೋ ಆಯ್ತಲ್ಲ ಬಿಡಕ್ಕ, ಸೊಂಟೆಲ್ಲ ನೋಯ್ತಾ ಉಂಟು. ಈಗ ಏನು ಹೇಳ್ತೀಯ ಅದ್ ಮಾಡ್ತೀನಿ ಬಿಡಕ್ಕ.
ಮಾಡ್ಬೇಕೀಗ ಮಾಡ್ಬೇಕು. ಏನ್ ಸೌದೆ ಸೌದೆ ಎಲ್ಲ ತಗೋಬೇಕು. ಏನು 2 ದಿವಸಕ್ಕಾಗಷ್ಟಲ್ಲ, 6 ತಿಂಗಳಿಗೆ ಆಗಷ್ಟು ಸೌದೆ ಬರ್ಬೇಕು. ಈಗ ನೀನು ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಸೌದೆ ಹೊತ್ತಿಲ್ಲ ಅಂದ್ರೆ ನೀನ್ ತಿಥಿ ಮಾಡ್ಬಿಡ್ತೀನಿ. ಇಲ್ಲೇ ಹೊರಗಡೆ ಕುತ್ಕೊಂಡು ನೋಡ್ತಾ ಇರ್ತೀನಿ ನಾನು.
ಅಯ್ಯೋ ಬರ್ತೀನಿ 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 ಬಿಡಕ್ಕ.
ಬರ್ತೀನಿ ಬರ್ತೀನಿ ಅಂತೀಯ, ಆಮೇಲೆ ಎಲ್ಲಾದ್ರೂ ಎಸ್ಕೇಪ್ ಆದೆ ನಿನ್ಗೆ ಮತ್ತೆ ಇದೇ ತರ ಒಳಗೆ ಕರ್ಕೊಂಡ್ಬಂದು ಚೆನ್ನಾಗಿ ಬಾರಿಸ್ಬಿಡ್ತೀನಿ.
ಇಲ್ಲಕ್ಕ ಇಲ್ಲಕ್ಕ, ಬಿಡಕ್ಕ, ದಮ್ಮಯ್ಯ ಬಿಡಕ್ಕ. ಅಮ್ಮ ಅಮ್ಮ, ನಿನ್ನ ಹತ್ರನೇ ಬಂದ್ಬಿಡ್ತಿದ್ದಮ್ಮ ಇನ್ನು ಸ್ವಲ್ಪ ತಾಗಿದ್ರೆ. ಅಯ್ಯೋ ಅಕ್ಕ, ಹಾಂ ಎದ್ದಾಳ್ತೀನಿ.
ಎದ್ದೇಳೆ ಮೇಲೆ.
ಅಯ್ಯಮ್ಮ, ಅಯ್ಯೋ.
ಹೋಗ್ ಸೌದೆಗಳು ತಗೊಂಡ್ ಬಾ.
ಇರಕ್ಕ ಒಂದು 10 ನಿಮಿಷ, ನೀನು ಹೊಡೆದಿರೋ ಏಟ್ಗೆ ನನ್ನ ಕಾಲೇ ನೆಟ್ಟಿಗೆ ನಿಲ್ಲಕೈತಿಲ್ಲ. ಇರು ಒಂದು 5 ನಿಮಿಷ ಕೂತ್ಕೊಂಡು ಹೋಯ್ತೀನಿ. ಸೌದೆ ತಾನೆ, ನಾನು ಸಾಯಂಕಾಲ ಗಂಟೆ ತಂದಾಕ್ತೀನಿ. ಹಾಂ ನೀರಕ್ಕ, ಕೂತ್ಕೋತೀನಿ ಒಂದು ಸ್ವಲ್ಪ. ಅಮ್ಮ
ಏ ಶಾಂತಿ, ನಾಷ್ಟ ಏನ್ ಮಾಡಿದ್ಯಾ? ಹಾಕೋ ಬಾ, ನಾನು ಸ್ವಲ್ಪ ಹೊರಗಡೆ ಹೋಗ್ಬೇಕು.
ನಾಷ್ಟ ರೀ, ಚಪಾತಿ ಮತ್ತೆ ಟೊಮೆಟೊ ಗೊಜ್ಜು.
ಏನೋ ಹಾಕೋ ಬಂದ್ ಸಾಯಿ.
ಯಾಕೋ ಏನಕ್ಕೋ ಅವಳಿಗಂಗ ಅಂತೀಯ? ಏನೋ ಹಾಕೋ ಬಂದ್ ಸಾಯಿ ಅಂತ? ತಿನ್ನಕ್ ಇಷ್ಟ ಇಲ್ಲ ಅಂದ್ರೆ ಹೋಗ್ ಸಾಯಿ ನೀನೆ.
ಅಲ್ಲ ದೊಡಮ್ಮ, ಮತ್ತೆ ಏನೋ ನಾಷ್ಟ ಹಾಕೋಬಾ ಅಂತ ಹೇಳಿದ್ರೆ ಚಪಾತಿನೂ ಇದು ಮಾಡಿದೀನಿ ಅಂತ ಹೇಳ್ತಾಳಲ್ಲ, ಅದಕ್ಕೆ ಕೋಪ ಬಂತು.
ಅಲ್ಲ, ಈ ಗೌರಮ್ಮಂಗೆ ಏನಾಗಿದೆ, ಹಿಂಗೆ ಹೊಡೆದ ಕೂತಾಳೆ ನನಗೆ. ಅಯ್ಯೋ, ಇವಳು ಹಿಂಗೆ ಆಡ್ತಾಳೆ ಅಂತ ಹೇಳಿದ್ರೆ ನಾನೇ ಕರ್ಸ್ಕೊಂಡು ನಾನೇ ಹೊಡ್ಸ್ಕೊಂಡಾಗೈತಲ್ಲಪ್ಪ. ನಾನು ಬರೋದು ಬೇಡ ಅಂತ ಹೇಳಿದ್ರೆ ಆಯ್ತಿತ್ತು. ಅಯ್ಯೋ ದೇವ್ರೆ, ಹಿಂಗೆ ಮಾಡಿ ಹಾಕಿದಾಳೆ. ಈಗ ಬೇರೆ ಸೌದೆ ಬೇರೆ ಹೊರ್ಬೇಕಂತೆ, ಒತ್ತಿಲ್ಲ ಅಂದ್ರೆ ಏನು ಮಾಡ್ತಾಳೋ.
ತಿನ್ನೋ ಅನ್ನ ದುರಂಕಾರದಿಂದ ಕೇಳಬಾರ್ದು, ಪ್ರೀತಿಯಿಂದ ಕೇಳಿದ್ರೆ ಅವಳು ತಂದ್ಕೊಡ್ತಾಳೆ. ಬೆಳಗ್ಗೆ ತಕ್ಷಣ ಒಬ್ರೊಬ್ರು ಈ ತರ ಆಡ್ತಾ ಇದ್ರೆ ಹೆಂಗಿರ್ತಾಳೆ ಅವಳು?
ಅಯ್ಯೋ ಹೋಗ್ಲಿ ಬಿಡಿ ದೊಡಮ್ಮ, ಅದಕ್ಕೆ ಯಾಕೆ ನೀನು ಹಂಗೆ ಆಡ್ತಾ ಇದೀಯಾ? ಇನ್ನೂ ಮಾತಾಡ್ತಾನೆ, ನನಗೂ ಹೊಡೆದ್ಬಿಡ್ತೀಯ ನೀನು. ಬೇಡ ಬೇಡ. ಶಾಂತಿ, ಏನು ಅಡುಗೆ ಮಾಡಿದ್ಯಾ ಅದು ಹಾಕೊಂಡು ತಗೊಂಡ್ ಬಾ, ನಾನು ಸ್ವಲ್ಪ ಹೊರಗಡೆ ಹೋಗ್ಬೇಕು.
ಹಾಂ ಸರಿ ರೀ, ಈಗಲೇ ಹಾಕೊಂಡು ಬರ್ತೀನಿ. ಕಾಫಿನೂ ತರಲ್ಲ ಅದ್ರ ಜೊತೆಗೆ?
ಬೇಡ ಬೇಡ, ನಾಷ್ಟ ಅಷ್ಟೇ ಹಾಕೋಬಾ, ಚಪಾತಿನೋ ಅದು ಗೊಜ್ಜೇನೋ ಮಾಡಿದ್ಯಲ್ಲ ತಗೋಬಾ, ನನಗೆ ಟೈಮ್ ಆಗ್ತಾ ಇದೆ. ಹೋಗು ಶಾಂತಿ, ಬೇಗ ಹೋಗು.
ಅದೇನಕೋ ಚೆನ್ನಾಗಿ ತಿನ್ಕೊಂಡು ಹೋಗು, ಅದೇನು ಅರ್ಜೆಂಟ್ ಅರ್ಜೆಂಟ್ ತಿನ್ನೋದು? ಹಾ, ಕಾಫಿ ಕುಡ್ಕೊಂಡು ಆರಾಮಾಗಿ ನಾಷ್ಟ ಮಾಡಿ ಆಮೇಲೆ ಆರಾಮಾಗಿ ಹೋಗು. ಅದೇಂತ ಅರ್ಜೆಂಟ್ ಕೆಲಸ ನಿಂಗೆ?
ದೊಡಮ್ಮ, ಅರ್ಜೆಂಟ್ ಕೆಲಸ ಅದೆಲ್ಲ ನಿಮ್ಗೆ ಗೊತ್ತಾಗೋದಿಲ್ಲ.
ಯಾಕೆ ನನಗೆ ಗೊತ್ತಾಗಲ್ಲ? ಆ ಬಿಡಾಡಿ ಮೀಟ್ ಮಾಡಕ್ ಹೋಗ್ತಾ ಇದೀಯ ಅಷ್ಟೇ. ಎಲ್ಲಾನು ಸರಿ ಮಾಡ್ತೀನಿ ತಗೋ, ಹೋಗಿರು ಹೋಗಿರು ಮಾಡ್ತೀನಿ. ಏನ್ ಗೊತ್ತಾಗಲ್ಲ, ಎಲ್ಲ ಗೊತ್ತಾಗುತ್ತೆ. ಏನ್ ಮೀಟಿಂಗ್ ಇದ್ರು ಬದನೆಕಾಯಿ ಇದ್ರು ನನಗೆ ಎಲ್ಲ ಗೊತ್ತಾಗುತ್ತೆ. ಸುಮ್ಮನೆ ಈಗ ನಾಷ್ಟ ಮಾಡ್ಕೊಂಡು ಟೀ ಕುಡ್ಕೊಂಡು ಆಮೇಲೆ ಆರಾಮಾಗಿ ಹೋದ್ರೆ ಆಯ್ತು.
ಆಯ್ತು ದೊಡಮ್ಮ, ಆಯ್ತು.
ಏನು ಮಾಡಲಿ ನಾನು? ಕರ್ಸ್ಬಿಟ್ಟೆ, ಈಗ ಹೆಂಗೆ ಕಳ್ಸೋದು ಇವಳನ್ನ?
ಹೋಗು ಶಾಂತಿ, ಟೀನು ಕಾಫಿನೂ ನಾಷ್ಟನೂ ಎಲ್ಲ ತರ ಹೋಗು. ಅಮ್ಮ ಶಾಂತಿ, ನನಗೂ ನಾಷ್ಟ ಹಾಕೊಡಮ್ಮ, ನಾನು ಸ್ವಲ್ಪ ಹೊರಗಡೆ ಕೆಲಸ ಇದೆ, ನಾನು ಹೋಗ್ಬೇಕು.
ಹೋಗಮ್ಮ ಶಾಂತಿ, ಎಲ್ಲರಿಗೂ ಬಡಿಸು, ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ. ನಿಮ್ಮ ಅತ್ತೆನು ಬೇರೆ ಸೌದೆ ಹೋಗ್ಬೇಕಲ್ವಾ, ತಿನ್ಬಿಡ್ಲಿ ಇವಾಗ್ಲೇ. ಇನ್ನು ಎಲ್ಲರಿಗೂ ಊಟ ಬಡಿಸು, ನೀನು ಹಾಕೊಂಡ್ ಬಾ, ಎಲ್ಲ ಒಟ್ಟಿಗೆ ಊಟ ಮಾಡೋಣ ಹೋಗು.
ಊಟ ಅಲ್ಲ ದೊಡಮ್ಮ, ನಾಷ್ಟ.
ಅಯ್ಯ ಯಾವ್ದೋ ಒಂದು, ಸುಮ್ಮನೆ ಇರು, ಎರಡು ಒಂದೇ.
ಇವಳೇನು ಆಗ್ಲಿಂದ ಯೋಚನೆ ಮಾಡ್ತಾ ಇದ್ದಾಳೆ, ಮತ್ತೇನಾದ್ರೂ ಕಿತಾಪತಿ ಮಾಡಕ್ಕೆ ಯೋಚನೆ ಮಾಡ್ತಿದ್ದಾಳೇನೋ. ಆಗ್ಲಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಏನೋ ಕೆನ್ನೆ ಮೇಲೆ ಕೈ ಇಟ್ಕೊಂಡು ಯೋಚನೆ ಮಾಡೋ ಜೋರಲ್ಲಿದ್ದಾಳೆ. ಏ ಜಯಮ್ಮ, ಜಯಮ್ಮ, ಏ ಜಯಮ್ಮ.
ಏ ಜಯಮ್ಮ, ಜಯಮ್ಮ.
ಇಲ್ಲ ಇಲ್ಲ, ಇವಳಿಗೂ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ನಮ್ಮ ಅಕ್ಕಗೆ ಏನೋ ಆಗ್ಬಿಟ್ಟದೆ. ಯಾಕಕ್ಕ ಮತ್ತೆ ಯಾಕೆ ಹೊಡಿದೆ?
ಎಷ್ಟು ಕರೆಯೋದು ನಿನ್ನ? ಏನು ಯೋಚನೆ ಮಾಡ್ತಾ ಇದ್ಯಾ? ಏನು ಯೋಚನೆ ಮಾಡಿದ್ರೆ ಏನು ಕಿಸಕ್ಕಾಗಲ್ಲ ಬಾ.
ಏನು ಯೋಚನೆ ಮಾಡ್ತಿದ್ದಿಲ್ಲ ಅಕ್ಕ, ನೋವು ಆಗ್ತಿತ್ತಲ್ಲ, ಅದೇ ನೋವು ನೋವು ಅನ್ಕೊಂಡಿದ್ದೆ ಅಷ್ಟೇ.
ಸರಿ, ಈಗ ನಾಷ್ಟ ಮಾಡ್ಬಿಟ್ಟು ಸೌದೆ ಹೊರಬೇಕು, ಸಾಯಂಕಾಲ ಗಂಟ ಹೇಳಿದ್ದೀನಿ. ಅದೇನಾದ್ರೂ ನಿಲ್ಸ್ಬಿಟ್ಟೆ ಸೌದೆ ಅಲ್ಲಿ ತಂದಿಲ್ಲ, ನೀನ್ ತಿಥಿನೇ ಮಾಡ್ಬಿಡ್ತೀನಿ. ಹೇಳಿದ ಅರ್ಥ ಉಂಟಲ್ಲ ನಿಂಗೆ. ಈಗ ನಾಷ್ಟ ಹಾಕೊಬರ್ತಾಳೆ ಎಲ್ಲರಿಗೂ, ನಾ ಒಟ್ಟಿಗೆ ನಾಷ್ಟ ಮಾಡ್ಬಿಟ್ಟು ಆಮೇಲೆ ಹೊರಗೆ ಹೋಗು.
ಸರಿ ಅಕ್ಕ, ಸರಿ, ನಾಷ್ಟ ಮಾಡ್ತೀನಿ. ಅಲ್ಲ, ಚೆನ್ನಾಗಿ ಹೊಡೆದ್ಬಿಟ್ಟು ಸೌದೆಯವರು ಅಂತ ಹೇಳ್ತಾರಲ್ಲ, ಈ ಸೌದೆಯವರು ಆಡ್ತಾರ ಇದ್ದೀನಿ, ಹೆಂಗಾಗಿದ್ದೀನಿ ನೋಡು, ಚೆನ್ನಾಗಿ ಹೊಡೆದ್ಬಿಟ್ಟು ಸೌದೆಯವರು ಅಂತ ಹೇಳ್ತಾರಲ್ಲ.
ಶಾಂತಿ, ಹೋಗಿ ಹಾಕೋ ಬಾ, ಎಲ್ಲರಿಗೂ ನಾಷ್ಟ ಹಾಕೋ ಬಾ. ಸರಿ, ಎಲ್ಲರಿಗೂ ಹಾಕೊಂಡ್ ಬಾ, ಹೋಗು, ಟೈಮ್ ಆಗುತ್ತೆ ಇನ್ನು.
ಹಾಂ ದೇವ್ರೆ, ಹಾಕೊಂಡು ಬರ್ತೀನಿ.
ನಡಿ, ನಾನು ಬಂದು ಹಾಕೊಡ್ತೀನಿ ನಡಿ.
ಇಲ್ಲ ಪರವಾಗಿಲ್ಲ, ನಾನು ಹಾಕೊ ಬರ್ತೀನಿ ರೀ.
ಏ ನಡಿ, ಒಬ್ಳೇ ತರ್ತಾಯ, ಎಲ್ಲರಿಗೂ ಹಾಕೊ ಬಂದು ನಡಿ.
ಅಮ್ಮ, ಅಮ್ಮ.
ಏನಮ್ಮ ಅಮ್ಮ ಎಲ್ಲ ಆಗೋಯ್ತು ತಗೋ, ಏನು ಅಮ್ಮನ ಕಾಪಾಡೋ ಇಲ್ಲ ಏನೂ ಇಲ್ಲ.
ಅಯ್ಯೋ ದೊಡಮ್ಮ, ತುಂಬಾ ಸ್ಟ್ರಾಂಗ್ ಆಗ್ಬಿಟ್ಟಿದೆ, ಸುಮ್ಮನೆ ಇರು. ನೀನು ಕಾಪಾಡಕ್ ಬಂದ್ರೆ ನನಗೆ ನಾಲ್ಕು ಕೊಡ್ತಾ ಇತ್ತು, ಅದಕ್ಕೆ ನಾನು ಸುಮ್ಮನೆ ಆಗಿಲ್ವಾ?
ಆ ದೊಡಮ್ಮಂಗೆ ಏನಾಯ್ತೋ, ಇನ್ನು ನಮ್ಮ ಅಕ್ಕಗೆ ಏನಾಗ್ಬಿಡ್ತು ಅಂತ ಗೊತ್ತಿಲ್ಲ ಕಣ. ಸಡನ್ ಆಗಿ ಸರಿಯಾಗಿ ಹೊಡಿತಾ ಇದ್ದಾಳೆ, ಮೊದಲಿನ ಥರ ಇಲ್ಲ ಅವಳು.
ಅವಳಿಗೆ ಬುದ್ಧಿ ಬಂದಿದೆ, ನಿನಗೆ ಇನ್ನೂ ಬಂದಿಲ್ಲಲ್ಲ, ಅದಕ್ಕೆ ಅವಳಿಗೆ ಸರಿಯಾಗಿ ಅವಳು ತಪ್ಪು ಯಾವುದು ಸರಿ ಯಾವುದು ಅಂತ ಅವಳಿಗೆ ತಿಳ್ಕೊಳ್ಳೋಕೆ ಗೊತ್ತಾಗಿದೆ. ಅದಕ್ಕೆ ಅವಳು ಚೆನ್ನಾಗಿ ಬಾರಿಸಿರೋದು, ತಪ್ಪು ಮಾಡಬೇಡ ಅಂತ.
ಹೋಗಯ್ಯ ಸುಮ್ಮನೆ, ನೀನು ಮಾತಾಡಬೇಡ ನನ್ನ ಜೊತೆ.
ನಿನ್ ಜೊತೆ ಯಾರು ಮಾತಾಡ್ತಾರೆ ತಗೋ. ಅಲ್ಲ, ಗೌರಮ್ಮ ಎಷ್ಟು ಒಳ್ಳೆ ಒಳ್ಳೆ ಯಾವಾಗದ್ಲು, ಅವಳು ಸೊಸೆನೇ ಬಿಟ್ಟಿಲ್ಲ, ಇವಳಿಗಿಂತ ಅಪ್ಪ ನಂಗಿದ್ಲು.
ಒಂದು ಗೊತ್ತಾಗ್ತಿಲ್ಲಲ್ಲ. ಅಂತೂ ಒಳ್ಳೆ ಬುದ್ಧಿ ಕಲ್ತು ಗೌರಮ್ಮ.
ಶಾಂತಕ್ಕ ಸರಿಯಾಗಿ ಬುದ್ಧಿ ಕಲ್ಸಿದ್ರಿ ನಮ್ಮ ಅತ್ತೆಗೆ.
ಮತ್ತೆ ಬಿಡ್ತೀನಾ? ಹೆಂಗ್ ಕೊಟ್ಟಿದ್ದೀನಿ ನೋಡು, ನೆನ್ಪಿಟ್ಕೋಬೇಕು. ಇನ್ಯಾವತ್ತು ಹಿಂಸೆ ಕೊಡಬಾರ್ದು ಯಾರಿಗೂ.
ಆದರೂ ಗೌರಮ್ಮತ್ತೆಗೆ ಏನು ಗೊತ್ತಿಲ್ಲಲ್ಲ, ಏನು ಮಾಡೋ ಶಾಂತಕ್ಕ?
ಏನು ಗೊತ್ತಾಗಲ್ಲ, ಎಲ್ಲಿಂದ ಓದ್ಯೋ ಅಲ್ಲಿಂದನೇ ಹೋದ್ರೆ ಒಳ್ಳೇದು ಅಂತ ಹೇಳ್ಬಿಟ್ಟು ನಾನೇ ಇಲ್ಲಿಗೆ ಬಂದೆ. ನಡೀರಿ ನಾಷ್ಟ ಮಾಡೋಣ ಅಂತ ಏನು ಗೊತ್ತಿಲ್ಲ ಥರ ಹ್ಯಾಕ್ ಮಾಡೋ ಅಷ್ಟೇ.
ಸರಿ ಸರಿ ಗೌರಮ್ಮತ್ತೆ, ಬನ್ನಿ ನಾಷ್ಟ ಮಾಡೋಣ ಈಗ. ಎಲ್ಲರೂ ಎಲ್ಲರೂ ಕೂರೋದಕ್ಕೆ ಕೇಳಿದ್ದೀನಿ, ನಡೀರಿ.
ಹೌದಾ, ಸರಿ ನಡಿಯಮ್ಮ. ನನಗೂ ಕಾಲು ನೋವು, ಕೂತು ಕೂತು. ನಡಿ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ.
ನೀವು ಹೋಗಿ ಕೂತೀರಿ ಗೌರಮ್ಮತ್ತೆ, ನಾನು ತಗೊಬರ್ತೀನಿ.
ಆಯ್ತಮ್ಮ.
ಎಲ್ಲಿ ನಾಷ್ಟ ಗೌರಮ್ಮ? ಹಾಕೋ ಬರ್ತೀನಿ ಅಂತ ಹೋದ್ರಿ?
ಅಯ್ಯೋ ತರ್ತಾಳಂತೆ, ನಮಗೆ ಕೂತು ಕೂತು ಕಾಲು ಜುಮ್ಮಂತು. ಬಾ ಚಪಾತಿ ಮಾಡಕ್ಕೆ ಕೂತ್ಕೊಂಡಿದ್ದೆಲ್ಲ, ಅದಕ್ಕೆ ಸ್ವಲ್ಪ ಕೂತ್ಕೋತೀನಿ ನೀರು. ಎಲ್ಲರೂ ತರ್ತಾಳೆ, ಕೂತ್ಕೊಳ್ಳಿ ಎಲ್ಲರೂ. ಜಯಮ್ಮ, ಕಾಫಿ ಕುಡ್ದಾ?
ಹಾಂ ಹಾಂ, ಕುಡ್ದೆ ಕುಡ್ದೆ.
ಚೆನ್ನಾಗಿತ್ತಲ್ವ ಟೀ? ನಾನೇ ನಿನ್ ಸೊಸೆಗೆ ಹಿಡಿದು ಅದಕ್ಕೊಂದು ಸ್ವಲ್ಪ ಶುಂಠಿ ಅದು ಇದು ಎಲ್ಲ ಹಾಕು ಅಂತ.
ಹುಚ್ಚಿ ಆಡ್ದಂಗೆ ಆಡ್ತಾಳೆ, ಹುಚ್ಚಿ ಆಡ್ದಂಗೆ. ಹ್ಞೂ ಹ್ಞೂ, ಚೆನ್ನಾಗಿತ್ತು.
ಸರಿ ಸರಿ, ನಾಷ್ಟ ಬರ್ತದೆ, ಕೂತ್ಕೊಳ್ಳಿ ಎಲ್ಲ ಕೂತ್ಕೊಳ್ಳಿ.